ವೀಕ್ಷಕರೇ ನಮಸ್ಕಾರ, ನಾನು ಕಿಶನ್ ಶೆಟ್ಟಿ, ದಕ್ಷಿಣ ಕನ್ನಡ ಜಿಲ್ಲೆಯ ವರದಿಗಾರ. ಕೋಮು ದಳ್ಳೂರಿಗೆ ತತ್ತರಿಸಿ ಹೋಗಿದಂಥ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೊಸ ಪೊಲೀಸ್ ಫೋರ್ಸ್ ಅಸ್ತಿತ್ವಕ್ಕೆ ಬಂದಿದೆ. Special action force ಅಂತ ಹೇಳಿ ಇವತ್ತು ಹೊಸ ಕಾರ್ಯಪಡೆ ಹುಟ್ಟು ಹಾಕಿದ್ದಾರೆ ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರದ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಇವತ್ತು ಮಂಗಳೂರಲ್ಲಿ ಆ action ಫೋರ್ಸ್ಗೆ ಚಾಲನೆ ಕೊಟ್ಟಿದ್ದಾರೆ. ಈ ಮೂಲಕವಾಗಿ ಜಿಲ್ಲೆಯಲ್ಲಿ ಶಾಶ್ವತವಾಗಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡೋಕ್ಕೆ ಈ ಕಾರ್ಯಪಡೆ ನೆರವನ್ನ ಕೊಡುತ್ತೆ ಎಂಬ ಭರವಸೆಯನ್ನ ಗೃಹ ಸಚಿವರು ಕೊಟ್ಟಿದ್ದಾರೆ. ಇಲ್ಲಿ ತನಕ ಸಾಕಷ್ಟು ಕೊಲೆಗಳು, ಸಾಕಷ್ಟು ಕೋಮು ಗಲಭೆಗಳನ್ನ, ಕೋಮು ವೈಷಮ್ಯಗಳನ್ನ, ದ್ವೇಷದ ಕೊಲೆಗಳನ್ನ ದಕ್ಷಿಣ ಕನ್ನಡ ಜಿಲ್ಲೆ ಕಂಡಿದೆ. ಆದರೆ ಇನ್ಮುಂದೆ ಇಂತಹ ಘಟನೆಗಳಿಗೆ ಈ ನೂತನ ಕಾರ್ಯಪಡೆ ಇತಿಶ್ರೀಯನ್ನು ಹಾಡುತ್ತೆಂಬ ವಿಶ್ವಾಸವನ್ನ ಗೃಹ ಸಚಿವರು ಹೇಳಿದ್ದಾರೆ. ಹಾಗಾಗಿ special action force ಇವತ್ತಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಸ್ತಿತ್ವಕ್ಕೆ ಬರಲಿದೆ. ಪ್ರಮುಖವಾಗಿ ಆ ಸರಣಿ ಕೊಲೆಗಳ ಬಳಿಕ ಈ ಸರ್ಕಾರ ಹೊಸದಾಗಿ ಒಂದು ಕಾರ್ಯಪಡೆಯನ್ನ ಹುಟ್ಟು ಹಾಕಿರುವಂಥದ್ದು. ಯಾಕೆಂದ್ರೆ ಈ ಹಿಂದೆ ಹಲವು ಶಾಂತಿ ಮಾತುಕತೆಗಳು ಕೂಡ ಆಗಿದೆ, ಪೊಲೀಸರು ಕಾರ್ಯಕ್ರಮಗಳನ್ನ ಮಾಡಿದ್ರು ಕೂಡ, ಹಲವು ಕಾರ್ಯಾಚರಣೆಗಳನ್ನ ಮಾಡಿದ್ರು ಕೂಡ ಯಾವುದೂ ಕೂಡ ಫಲಪ್ರದವಾಗಿಲ್ಲ. ಯಾಕೆಂದ್ರೆ ಇತ್ತೀಚೆಗೆ ಆದಂತಹ ಸರಣಿ ದ್ವೇಷದ ಕೊಲೆಗಳನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಹಾಗಾಗಿ ಕೊಲೆಗಡುಕರಿಗೆ, ಕಿಡಿಕೇಡಿಗಳಿಗೆ, ಧರ್ಮ ಧರ್ಮಗಳ ನಡುವೆ ಸಂಘರ್ಷವನ್ನ ಹುಟ್ಟು ಹಾಕುವಂಥವರಿಗೆ ಕಾನೂನು ಮೂಲಕವೇ, ಪೊಲೀಸ್ ಭಾಷೆಯ ಮೂಲಕವೇ ಉತ್ತರ ಕೊಡೋಕೆ ಈ ಹೊಸ ಒಂದು ಕಾರ್ಯಪಡೆ ಸೃಷ್ಟಿಯಾಗಿರುವಂಥದ್ದು. ಈ ಮೂಲಕವಾಗಿ ಇವತ್ತಿನಿಂದ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಶಿವಮೊಗ್ಗದಲ್ಲಿ ಈ ಕಾರ್ಯಾಚರಣೆ ಆಗ್ಲಿತ್ತೆ. ಈ ಕಾರ್ಯಪಡೆಯ ನೇರವಾಗಿ ಕಾರ್ಯಾಚರಣೆ ಆಗುವಂಥದ್ದು. ಒಟ್ಟು 80 ಸಿಬ್ಬಂದಿಗಳು ಇರುವಂತಹ ಈ ಕಂಪನಿ, 3 ಕಂಪನಿಗಳು ಕೆಲಸಕ್ಕೆ ಇನ್ನು ಮುಂದೆ ಹಾಜರಾಗತ್ತೆ. ಹಾಗಾಗಿ ಪೊಲೀಸ್ ಇಲಾಖೆ ಒಂದು ಧೈರ್ಯವನ್ನ ಜನರಿಗೆ ಕೊಟ್ಟಿರುವಂಥದ್ದು. ಯಾವುದೇ ರೀತಿಯಾಗಿ ಯಾರೇ ತಪ್ಪನ್ನ ಮಾಡಿದ್ರು ಕೂಡ, ಯಾವುದೇ ಎಷ್ಟು ದೊಡ್ಡ ಜನ ಆದ್ರೂ ಕೂಡ ಅವರನ್ನು ನಾವು ಕಾನೂನು ಮೂಲಕವಾಗಿ ಶಿಕ್ಷೆಯನ್ನು ಕೊಡ್ತೀವಿ ಎಂಬ ನೇರವಾದ ಎಚ್ಚರಿಕೆಯನ್ನು ಇವತ್ತು ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಹಾಗಾದ್ರೆ ಈ special action force ಅಂದ್ರೆ ಏನು, ಇದರ ಹುಟ್ಟು ಹಾಕೋಕೆ, ಇದರ ಅಸ್ತಿತ್ವದ ಉಗಮಕ್ಕೆ ಕಾರಣ ಏನು ಎಂಬುದರ ಬಗ್ಗೆ ತಿಳ್ಕೊಳ್ತಾ ಹೋಗ್ತೀನಿ. ಯಾಕಂದ್ರೆ ಕಳೆದ ಬಾರಿ ಗೃಹ ಸಚಿವರು ಮಂಗಳೂರಿಗೆ ಬಂದಂತಹ ಸಂದರ್ಭದಲ್ಲಿ ಕೋಮು ನಿಗ್ರಹ ದಳವನ್ನ ಸ್ಥಾಪನೆ ಮಾಡೋದಾಗಿ ಹೇಳಿದ್ರು. ಯಾಕೆಂದ್ರೆ ಕುಲ್ದೀಪ್ ಕುಮಾರ್ ಜೈನ್ ಕಮಿಷನರ್ ಆದಂತಹ ಸಂದರ್ಭದಲ್ಲಿ ಇದೇ ರೀತಿಯಾಗಿ ಪೊಲೀಸ್ ವ್ಯಾಪ್ತಿಯ ಒಳಗೆ ಅರ್ಹರು ಮತ್ತು ಸಮರ್ಥರಾದಂತಹ ಪೊಲೀಸ್ ಸಿಬ್ಬಂದಿಗಳನ್ನ ಆಯ್ಕೆ ಮಾಡಿ ತಾವೊಂದು ಸ್ಪೆಷಲ್ ಆದ ಟಾಸ್ಕ್ ಫೋರ್ಸ್ ಅನ್ನ ಮಾಡಬೇಕು ಎಂಬ ಆದೇಶವನ್ನ ಗೃಹ ಸಚಿವರು ಕೊಟ್ಟಿದ್ರು. ಆಗ ಆ ನಡೆದಂತಹ ಕೋಮು ಗಲಾಟೆಯನ್ನ ಹತ್ತಿಕೋಕೆ ಆ ಪಡೆ ಸ್ವಲ್ಪ ಮಟ್ಟಿಗೆ ಪ್ರಯತ್ನವನ್ನ ಪಟ್ಟಿತ್ತು ಮತ್ತು ಸ್ವಲ್ಪ ಮಟ್ಟಿಗೆ ಯಶಸ್ವಿ ಕೂಡ ಆಯಿತು. ಆದ್ರೆ ಆ ನಂತರವಾಗಿ ಸರಣಿ ಕೊಲೆಗಳು ಆಯ್ತು. ಇಡೀ ಜಿಲ್ಲೆಯಲ್ಲಿ ಧರ್ಮ ಧರ್ಮಗಳ ನಡುವೆ ಸಂಘರ್ಷವನ್ನ ಹುಟ್ಟುಹಾಕುವಂತ ಕೆಲಸಗಳು ಕೂಡ ಆಯ್ತು. ಹಾಗಾಗಿ ಈ ಪ್ರಕರಣವನ್ನ ಸೀರಿಯಸ್ ಆಗಿ ತೆಗೆದುಕೊಂಡಂತಹ ರಾಜ್ಯ ಸರ್ಕಾರ ಇದೀಗ special action force ಅನ್ನ ಸ್ಥಾಪನೆ ಮಾಡಿದೆ. ಮಂಗಳೂರಿನ ನಗರ ಭಾಗದಲ್ಲೇ ಇದರ ಕೇಂದ್ರ ಕಚೇರಿಯ ಸ್ಥಾಪನೆ ಕೂಡ ಆಗಿರುವಂಥದ್ದು. ನೇರವಾಗಿ ಈ ಸ್ಪೆಷಲ್ ಆಕ್ಷನ್ ಫೋರ್ಸ್ನ ಮುಖ್ಯಸ್ಥರಾಗಿ ಮಂಗಳೂರಿನ ನೂತನ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಇರ್ತಾರೆ. 3 ಕಂಪನಿಗಳು ಈ special action force ಅಲ್ಲಿ ಇರುವಂಥದ್ದು. 248 ಸಿಬ್ಬಂದಿಗಳು ಇರ್ತಾರೆ. ಈ ಹಿಂದೆ ANF ಅಲ್ಲಿ ಇದ್ದಂಥವರು ನೇರವಾಗಿ ಈ special action force ಅಲ್ಲಿ ಇವತ್ತಿನಿಂದ ಕಾರ್ಯಾಚರಣೆ ಮಾಡಲಿಕ್ಕಿದ್ದಾರೆ. ಪ್ರಮುಖವಾಗಿ ಅವರಿಗೆ ಬೇಕಾದಂತಹ ಎಲ್ಲ ಟ್ರೈನಿಂಗ್ಗಳು ಆಗಿರೋ ಕಾರಣಕ್ಕಾಗಿ ಸ್ಪೆಷಲ್ ಆಗಿ ಈ ತಂಡವನ್ನ ಹುಟ್ಟು ಹಾಕಿದ್ದಾರೆ ಮಂಗಳೂರಿನ ಪೊಲೀಸರು. ಈ ಮುಖಾಂತರವಾಗಿ ಕಿಡಿಗೇಡಿಗಳು ಮತ್ತು ಧರ್ಮ ಧರ್ಮಗಳ ನಡುವೆ ದ್ವೇಷವನ್ನ ಹುಟ್ಟು ಹಾಕುವಂತ ಕಿಡಿಗೇಡಿಗಳ ಹುಟ್ಟಡಿಸೋಕೆ ಈ ತಂಡ ಸರ್ವಸನ್ನದ್ಧಾಗಿರುವಂಥದ್ದು. ಪ್ರಮುಖವಾಗಿ ಈ ತಂಡದಲ್ಲಿ ಯಾರೆಲ್ಲ ಇರ್ತಾರೆ ಎಂಬುದರ ಬಗ್ಗೆ ಮಾಹಿತಿಯನ್ನ ಕೊಡ್ತೀನಿ. DIG ದರ್ಜೆ ಅಧಿಕಾರಿಗಳ ನೇತೃತ್ವದಲ್ಲಿ ಈ ತಂಡ ಕಾರ್ಯವನ್ನ ನಿರ್ವಹಿಸುತ್ತೆ. 248 ಸಿಬ್ಬಂದಿಗಳನ್ನು ಒಳಗೊಂಡಂಥ 3 ಕಂಪನಿಗಳು ಕಾರ್ಯಾಚರಣೆಗೆ ಸಿದ್ಧ ಆಗಿರುವಂಥದ್ದು. ಪ್ರತಿ ಕಂಪನಿಯಲ್ಲಿ 80 ಸಿಬ್ಬಂದಿಗಳು ಇರ್ತಾರೆ. ಇದಕ್ಕೆ ನೇರವಾಗಿ ಮುಖ್ಯಸ್ಥರು ಸುಧೀರ್ ಕುಮಾರ್ ರೆಡ್ಡಿ, ಮಂಗಳೂರಿನ ನೂತನ ಪೊಲೀಸ್ ಕಮಿಷನರ್ ಇರ್ತಾರೆ. ಈ ಹಿಂದೆ ನಕ್ಸಲ್ ನಿಗ್ರಹ ದಳದಲ್ಲಿ ಸುಮಾರು 656 ಸಿಬ್ಬಂದಿಗಳಿದ್ರು. ಅದರಲ್ಲಿ ಪ್ರಮುಖರನ್ನು ಮತ್ತು ಯಾರೆಲ್ಲ ಈ ರೀತಿಯ ಕಾರ್ಯಾಚರಣೆಗೆ ಸದೃಢವಾಗಿರ್ತಾರೆ ಅಂಥವರನ್ನ 248 ಸಿಬ್ಬಂದಿಯನ್ನ ಈ ಹೊಸ ಪಡೆಗೆ ನಿಯೋಜನೆ ಮಾಡಲಾಗಿರುವಂಥದ್ದು. ಇದರಲ್ಲಿ DIG ಇರ್ತಾರೆ, DYSP ಇರ್ತಾರೆ, ಸಹಾಯಕ ಕಮಾಂಡೆಂಟ್ ಇರ್ತಾರೆ, 4 ಇನ್ಸ್ಪೆಕ್ಟರ್ಗಳಿರ್ತಾರೆ, 16 PSI ಸೇರಿದಂತೆ 248 ಸಿಬ್ಬಂದಿ ಈ ಸ್ಪೆಷಲ್ ಆಕ್ಷನ್ ಫೋರ್ಸ್ ಅಲ್ಲಿ ಇರ್ತಾರೆ. ಈ ತಂಡದ ಕೆಲಸ ಏನು ಅಂತ ಹೇಳಿದ್ರೆ, ಸಂಭಾವ್ಯ ಕೋಮು ಹಿಂಸಾಚಾರ, ಕೋಮು ಗಲಭೆ ಅಥವಾ ಹಿಂಸಾಚಾರಕ್ಕೆ ಪ್ರಯತ್ನವನ್ನ ಪಡೋರು, ಹಿಂಸಾಚಾರವನ್ನ ಮಾಡೋಕೆ ತೆರೆಮರೆಯಲ್ಲಿ ಪ್ರಯತ್ನವನ್ನ ಪಡೋರು, ಅವರನ್ನ ಹುಡುಕಿ ಅವರಿಗೆ ಕಾನೂನು ಮೂಲಕವಾಗಿ ಶಿಕ್ಷೆಯನ್ನು ಕೊಡದೆ ಈ ಸ್ಪೆಷಲ್ ಆಕ್ಷನ್ ಫೋರ್ಸ್ನ ನೇರವಾಗಿ ಉದ್ದೇಶ. ಈ ಮೂಲಕವಾಗಿ ಕಳೆದ ಒಂದು ತಿಂಗಳಿಂದ ಕೋಮು ಗಲಾಟೆ, ದ್ವೇಷವನ್ನ ಕಂಡಂಥ ದಕ್ಷಿಣ ಕನ್ನಡದ ರಕ್ತ ಸಿಕ್ತ ನೆಲದಲ್ಲಿ ಈಗ ಶಾಂತಿ ಸ್ಥಾಪನೆಗೆ ಪೊಲೀಸ್ ಇಲಾಖೆ ಮುಂದಾಗಿರುವಂಥದ್ದು. ಪ್ರಮುಖವಾಗಿ ಹಲವು ಮೇಜರ್ ಸರ್ಜರಿಗಳನ್ನು ಕೂಡ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಅತ್ಯಂತ ಕೋಮು ಸೂಕ್ಷ್ಮ ಪ್ರದೇಶ ಅನ್ನಿಸ್ಕೊಂಡಿರುವಂತಹ ಸುರತ್ಕಲ್ ಪೊಲೀಸ್ ಠಾಣೆಯಲ್ಲಿ ಮೇಜರ್ ಸರ್ಜರಿಯನ್ನು ಮಾಡಲಾಗಿದೆ. ಅಲ್ಲಿ ಇನ್ಸ್ಪೆಕ್ಟರ್ ಆಗಿ ಪ್ರಮೋದ್ ಎಂಬುವರನ್ನ ನೇಮಕ ಮಾಡಲಾಗಿದೆ. ಈ ಪ್ರಮೋದ್ ಅವರು ಈ ಹಿಂದೆ ಕೂಡ ಇಂತಹ ಸಂದರ್ಭದಲ್ಲಿ ಕಾರ್ಯಾಚರಣೆ ಮಾಡಿ ದಕ್ಷತೆಯನ್ನು ಮೆರೆದಂಥವರು. ಹಾಗಾಗಿ ಸುರತ್ಕಲ್ ಅಂತಹ ಅತ್ಯಂತ ಕೋಮು ಸೂಕ್ಷ್ಮ ಪ್ರದೇಶ ಮತ್ತು ಸುರತ್ಕಲ್ನಲ್ಲಿ ಪ್ರಮೋದ್ ಅವರು ಇಂದಿನಿಂದ ಕಾರ್ಯವನ್ನ ನಿರ್ವಹಿಸ್ತಾರೆ. ಆನಂತರವಾಗಿ ಹಲವು ಪೊಲೀಸ್ ಠಾಣೆಗಳಲ್ಲಿ ಮೇಜರ್ ಸರ್ಜರಿಯನ್ನು ಮಾಡೋಕೆ ಪೊಲೀಸ್ ಇಲಾಖೆ ತೀರ್ಮಾನವನ್ನು ಮಾಡಿದೆ. ಈ ಮೂಲಕವಾಗಿ ಇವತ್ತಿನಿಂದ special action force ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾರ್ಯಾಚರಣೆ ಮಾಡಲಿಕ್ಕಿದೆ. ಈ ಮೂಲಕವಾಗಿ ಇನ್ನು ನಂತರ ಈಗ ಆಗಿದ್ದೇ ಬೇರೆ, ಮುಂದೆ ಆಗೋದೇ ಬೇರೆ ಎಂಬ ನೇರವಾದ ಮಾತುಗಳನ್ನ ಗೃಹ ಸಚಿವರು ಹೇಳಿದ್ದಾರೆ. ಈ ಮೂಲಕವಾಗಿ ಮುಂದೆ ಯಾರಾದರೂ ಕೋಮು ದ್ವೇಷದ ಭಾಷಣವನ್ನು ಮಾಡಿದ್ರೆ, ಕೋಮುಗಳ ನಡುವೆ ಸಂಘರ್ಷವನ್ನ ಹುಟ್ಟು ಹಾಕೋಕೆ ಪ್ರಯತ್ನವನ್ನ ಪಟ್ಟರೆ ಅವರ ಬುಡ ಸಮೇತ ನಾವು ಕಿತ್ತು ಹಾಕ್ತೀವಿ ಎಂಬ ನೇರವಾದ ಆದೇಶವನ್ನ ಕೊಟ್ಟಿರುವಂಥದ್ದು. ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಯಾರೆಲ್ಲ ಇಂಥ ಸಂಘರ್ಷದ ಬರಹಗಳನ್ನ ಬರೀತಾರೋ ಅವರ ವಿರುದ್ಧವೂ ಕೂಡ ಹದ್ದಿನ ಕಣ್ಣನ್ನ ಇಟ್ಟಿದೆ ಪೊಲೀಸ್ ಇಲಾಖೆ. ಈ ಮೂಲಕವಾಗಿ ಇನ್ನು ಮುಂದೆ ಆದರೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡೋಕೆ ಹೊಸ ಫೋರ್ಸ್ ರೆಡಿಯಾಗಿದೆ. ಈ ಹೊಸ ಫೋರ್ಸ್ ಪಕ್ಷಾತೀತವಾಗಿ ನ್ಯಾಯಸಮ್ಮತವಾಗಿ ಕೆಲಸ ಮಾಡಲಿ ಅನ್ನೋದು ಮಂಗಳೂರಿನ ಬಹು ನಾಗರಿಕರ ಅಭಿಪ್ರಾಯ. ಯಾಕೆಂದ್ರೆ ಈ ಹಿಂದೆ ಕೂಡ ಹಲವು ಫೋರ್ಸ್ಗಳು ಬಂತು, ಫೋರ್ಸ್ಗಳ ಮೇಲೆ ಫೋರ್ಸ್ಗಳು ಬಂದರೂ ಕೂಡ ಕೋಮು ದ್ವೇಷದ ಗಲಾಟೆಗಳು, ದ್ವೇಷದ ಕೊಲೆಗಳು ಕಂಟಿನ್ಯೂ ಆಗ್ತಾ ಬರ್ತಾ ಇರುವಂಥದ್ದು. ಇನ್ನು ಮುಂದೆ ಆದರೂ ಇಂತಹ ಸ್ಪೆಷಲ್ ಆಕ್ಷನ್ ಫೋರ್ಸಿಂದ ಈ ದ್ವೇಷದ ಗಲಾಟೆ ಕಡಿಮೆ ಆಗಲಿ, ಶಾಂತಿ ಸುವ್ಯವಸ್ಥೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೆಲೆಸಲಿ ಅನ್ನೋದು ಹಿರಿಯ ನಾಗರಿಕರ ಅಭಿಪ್ರಾಯ.
ನಾಳೆಯಿಂದ ನಮ್ಮ ಒಂದು ಮಂಗಳೂರಿನ ಇತಿಹಾಸದಲ್ಲಿ ಒಂದು ಕೋಮು ನಿಗ್ರಹ ದಳ ಅಂತ ಹೇಳುವ ಒಂದು ಇದು ಸ್ಥಾಪನೆ ಆಗುತ್ತಿದ್ದು, ಇದರ ಉದ್ಘಾಟನೆ ಆಗುತ್ತಿದ್ದು, ಇದೊಂದು ಒಳ್ಳೆಯ ವಿಷಯ. ಬಟ್ ಏನಾಗ್ತಾ ಇದೆ, ಇದು ಪುನಃ ಒಂದು ಪಕ್ಷದವರ ಏಜೆಂಟಾಗಿ ಕೆಲಸ ಮಾಡೋದು ಬಿಟ್ಟು ನ್ಯಾಯಸಮ್ಮತವಾಗಿ ಯಾರೆಲ್ಲ ಕೋಮು ಗಲಭೆಗೆ ಇದಾಗ್ತಾರೆ ಅಂಥವರ ಮೇಲೆ ಕ್ರಮ ಕೈಗೊಂಡ್ರೆ ಇದು ನಿಜವಾಗಿ ಒಂದು ಸಾರ್ಥಕವಾದೀತು ಅಂತ ಹೇಳೋ ಒಂದು ಅನಿಸಿಕೆ. ನಾವು ಇಲ್ಲಿ ಮುಂಚೆ ನೋಡ್ತಾ ಇದ್ದರೆ ಏನಾಗ್ತಾ ಇದ್ದರೆ, ಪೊಲೀಸ್ ಠಾಣೆಗಳು ಯಾವುದೇ ಆಡಳಿತ ಪಕ್ಷದ ಪರವಾಗಿ ಮಾತ್ರ ಕೆಲಸ ಮಾಡುವಂಥದ್ದೊಂದು ನಾವು ಪ್ರತಿ ಬಾರಿಯೂ ಕಾಣ್ತಾ ಇದ್ದೇವೆ. ದಯವಿಟ್ಟು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಕಮಿಷನರ್ ಹತ್ರ ಒಂದು ನಾನು ಕೇಳಿಕೊಳ್ಳುವುದೇನೆಂದರೆ, ದಯವಿಟ್ಟು ಇದೊಂದು ನ್ಯಾಯ ನಿಷ್ಪೇಕ್ಷವಾಗಿ, ಧರ್ಮ ನಿಷ್ಪೇಕ್ಷವಾಗಿ, ಯಾವುದೇ ಒಂದು ಪಂಗಡಕ್ಕೆ ಫೇವರ್ ಇಲ್ಲದೆ ನ್ಯಾಯಯುತವಾಗಿ ಕೆಲಸ ಮಾಡಿದರೆ ಈ ಕೋಮು ನಿಗ್ರಹ ದಳ ಗ್ಯಾರಂಟಿ ಒಂದು ಉತ್ತಮ ಕಾರ್ಯ ನಿರ್ವಹಿಸುವುದಂತ ಹೇಳುವುದರಲ್ಲಿ ಮಂಗಳೂರು ನಾಗರಿಕರಿಗೆ ಯಾವುದೇ ಒಂದು ಸಂಶಯ ಇಲ್ಲ.
ಮತ್ತು ಎಲ್ಲ ಕ್ಷೇತ್ರಗಳಲ್ಲಿ ಸಾಮರ್ಥ್ಯವನ್ನು ಒಳಗೊಂಡಂತಹ ದಕ್ಷಿಣ ಕನ್ನಡ ಜಿಲ್ಲೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಕಪ್ಪು ಚುಕ್ಕೆ, ಅದು ಕೋಮು ವೈಷಮ್ಯದ ಗಲಾಟೆ. ಈ ಕೋಮು ವೈಷಮ್ಯದ ಗಲಾಟೆ ಈ ಮೂಲಕವಾದರೂ ಇತಿಶ್ರೀಯನ್ನು ಹಾಡಲಿ, ಇಡೀ ಜಿಲ್ಲೆಯಲ್ಲಿ ಸುವ್ಯವಸ್ಥೆ ಮೇಳೈಸಲಿ ಅನ್ನೋದು ನಮ್ಮ ಆಶಯ. ವೀಕ್ಷಕರೇ, ಇದು ಇವತ್ತಿನ ನ್ಯೂಸ್ 18 ಡಿಜಿಟಲ್ನ ವಿಶೇಷವಾದ ಸಂಚಿಕೆ. ಮುಂದಿನ ಬಾರಿ ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ಅಲ್ಲಿ ತನಕ ಎಲ್ಲ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ ನ್ಯೂಸ್ 18 ಅನ್ನು ಫಾಲೋ ಮಾಡ್ತಾರೆ ಅಂತ ಹೇಳುತ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಜಾಲ ನಮ್ಮದು, ಬಲ ನಿಮ್ಮದು.